ಸೊ ಏನಿದು psoriasis? ನಮ್ಮ ಚರ್ಮದಲ್ಲಿ ಪುಡಿ ಪುಡಿ ಬೀಳುವಂಥ ಒಂದು ಲಕ್ಷಣಗಳಿದೆ, ಅಥವಾ ತುರಿಕೆ ಇದೆ, ಅಥವಾ ತಲೆಯಲ್ಲಿ ಹೊಟ್ಟು ಬೀಳುವಂಥ ಲಕ್ಷಣಗಳಿದೆ. ಸೊ ಇದನ್ನು ನಾವು ಆಹಾರದ ಮೂಲಕ ಖಂಡಿತವಾಗಿ ನಾವು ಮ್ಯಾನೇಜ್ ಮಾಡ್ಬೋದು. ಹಾಲು ಮತ್ತೆ ಹಾಲಲ್ಲಿ ಮಾಡಿದ ಪದಾರ್ಥಗಳನ್ನು ಕಂಪ್ಲೀಟ್ ಆಗಿ ನಾವು ಸ್ಟಾಪ್ ಮಾಡಬೇಕಾಗ್ತದೆ. ಈ ಮೊಟ್ಟೆ ಅಂತ ಹೇಳುವಂಥದ್ದು ತುಂಬ ಎಲರ್ಜಿ ಇರುವಂಥ ಅಂಶ. ಸಕ್ಕರೆಯಲ್ಲಿ ಮಾಡಿದಂಥ ಪೆಪ್ಸಿ ಇರ್ಬೋದು, ಕೋಲಾ ಇರ್ಬೋದು, ಸಕ್ಕರೆಯಲ್ಲಿ ಮಾಡಿದಂಥ ಸ್ವೀಟ್ಸ್ ಇರ್ಬೋದು, ಫರ್ಮೆಂಟೆಡ್ ಹುಳಿಯಾದ ಮಸಾಲೆ ದೋಸೆ, ಹುಳಿಯಾದ ಇಡ್ಲಿ, ಹುಳಿಯಾದ ಅಂಶಗಳು ಯಾವುದು ನಮ್ಮ ದೇಹಕ್ಕೆ psoriasis ಅಂತ ಹೇಳುವಂಥ ಕಾಯಿಲೆಗಳಿಗೆ ಒಳ್ಳೆಯದಲ್ಲ. ಸೊ ಇದೊಂದು ಕ್ರೋನಿಕ್ ಡಿಸೀಸ್, ಅಂದ್ರೆ ತುಂಬ ಸಮಯ ನಿಲ್ಲುವಂಥ ಒಂದು ಕಾಯಿಲೆ. ಇಂದಿನ ನಮ್ಮ ಟಾಪಿಕ್ ಒಂದು ಸಾಮಾನ್ಯವಾಗಿ ಕಾಣುವಂಥ ಒಂದು ಚರ್ಮದ ಕಾಯಿಲೆ, ಅದೇ psoriasis ಅಂತ ಹೇಳುವಂಥ ಒಂದು ಕಾಯಿಲೆ. ನೀವೆಲ್ಲ ನೋಡಿರ್ಬೋದು ಅಥವಾ ಕೇಳಿರ್ಬೋದು, ನಿಮ್ಮ ಫ್ರೆಂಡ್ಸ್ ಇರ್ಬೋದು ಅಥವಾ ರಿಲೇಟಿವ್ಸ್ ಇರ್ಬೋದು, ಯಾರಾದರೂ ಈ psoriasis ತೊಂದರೆ ಇದೆ, ನಮ್ಮ ಚರ್ಮದಲ್ಲಿ ಪುಡಿ ಪುಡಿ ಬೀಳುವಂಥ ಒಂದು ಲಕ್ಷಣಗಳಿದೆ, ಅಥವಾ ತುರಿಕೆ ಇದೆ, ಅಥವಾ ತಲೆಯಲ್ಲಿ ಹೊಟ್ಟು ಬೀಳುವಂಥ ಲಕ್ಷಣಗಳಿದೆ, ಇದೆಲ್ಲ ನಾವು ಈ psoriasis ಅಂತ ಹೇಳುವಂಥ ಒಂದು ಕಾಯಿಲೆಯಲ್ಲಿ ಬರುವಂಥ ಲಕ್ಷಣಗಳು. ಸೊ ಏನಿದು psoriasis? ಈ psoriasis ಅನ್ನು ಹೇಗೆ ನಾವು ಕಂಟ್ರೋಲ್ ಮಾಡ್ಬೋದು ಅಥವಾ ಗುಣ ಮಾಡ್ಬೋದು? ಅದೇ ರೀತಿ ಆಯುರ್ವೇದದಲ್ಲಿ ಇದು ಹೇಗೆ ನಾವು ಗುಣ ಮಾಡಲಿಕ್ಕೆ ಆಗ್ತದೆ ಹೇಳೋದನ್ನು ಇವತ್ತು ನಾವು ತಿಳ್ಕೊಳ್ಳೋಣ. ಈ psoriasis ಅಂತ ಹೇಳುವಂಥದ್ದು ಚರ್ಮದಲ್ಲಿ ಬರುವಂಥ ಒಂದು ಲಕ್ಷಣ. ಮುಖ್ಯವಾಗಿ ನಮ್ಮ ಚರ್ಮದಲ್ಲಿ ಈ ಪುಡಿ ಪುಡಿ ಬೀಳುವುದು, ಅದೇ ರೀತಿ ಡ್ರೈನೆಸ್ ಆಗುವಂಥದ್ದು, ಅದೇ ರೀತಿ ಕೆಂಪಾಗುವಂಥದ್ದು, ಅದೇ ರೀತಿ ಚರ್ಮದಲ್ಲಿ ತುರಿಕೆ ಬರುವಂಥ ಲಕ್ಷಣಕ್ಕೆ ನಾವು ಈ psoriasis ಅಂತ ಹೇಳ್ತೇವೆ. ನಮ್ಮ ದೇಹನೇ, ನಮ್ಮ ದೇಹದಲ್ಲಿರುವಂಥ ಜೀವಕೋಶಗಳು ಬೇಗ ಬೇಗ ಸಾಯ್ತದೆ. ಅಂದರೆ ಆ ಜೀವಕೋಶಗಳು 30 ದಿವಸಕ್ಕೊಮ್ಮೆ ಸಾಯ್ತದೆ, ಹೊಸ ಜೀವಕೋಶ ಬರ್ತದೆ. ಆದರೆ ಈ ಚರ್ಮದ ಕಾಯಿಲೆಯಲ್ಲಿ, ಈ psoriasis ಅಂತ ಹೇಳುವಂಥ ಚರ್ಮದ ಕಾಯಿಲೆಯಲ್ಲಿ ನಮ್ಮ ದೇಹನೇ ನಮ್ಮ ಜೀವಕೋಶಗಳನ್ನು ಪ್ರತಿ ದಿವಸ ಸಾಯಿಸ್ತದೆ ಅಥವಾ ಬೇಗ ಬೇಗ ಸಾಯ್ತದೆ. ಆವಾಗ ನಮ್ಮ ಚರ್ಮದಲ್ಲಿ ಈ ಪುಡಿ ಪುಡಿ ಬೀಳುವಂಥ ಒಂದು ಲಕ್ಷಣಗಳು ಬರ್ತದೆ. ಅದೇ ರೀತಿ ಇಚಿಂಗ್ ಬರುವಂಥದ್ದು ಅಥವಾ ಕೆಂಪಾಗುವಂಥದ್ದು, ಇದೆಲ್ಲ ಬದಲಾವಣೆ ಆಗ್ತಾ ಹೋಗ್ತದೆ. ಇದಕ್ಕೆ ನಾವು psoriasis ಅಂತ ಹೇಳ್ತೇವೆ. ಇದು ಮುಖ್ಯವಾಗಿ ಆಟೋ ಇಮ್ಯೂನ್ ಡಿಸೀಸ್ ಅಂತ ಹೇಳ್ತೇವೆ. ನಮ್ಮ ದೇಹನೇ ನಮ್ಮ ದೇಹದ ಜೀವಕೋಶಗಳನ್ನು, ಅಂದರೆ ಚರ್ಮದ ಜೀವಕೋಶಗಳನ್ನು ಹಾಳು ಮಾಡುವಂಥ ಒಂದು ಪ್ರಕ್ರಿಯೆ. ಸೊ ಈ ಕಾಯಿಲೆ ಬಂದಾಗ ಸಾಮಾಜಿಕವಾಗಿ ತುಂಬ ಕಷ್ಟ ಆಗ್ತದೆ. ಅದೇ ರೀತಿ ದೈಹಿಕವಾಗಿ ನಮಗೆ ಬೇರೆ ಬೇರೆ ಲಕ್ಷಣಗಳು ಬರ್ತದೆ. ಮುಖ್ಯವಾಗಿ ಅದು ತುರಿಕೆ ಇರ್ಬೋದು, ಅಥವಾ ಚರ್ಮ ದಪ್ಪ ಆಗುವಂಥದ್ದು ಇರ್ಬೋದು, ಅಥವಾ ಈ ಡಸ್ಟಿ ಪೌಡರ್, ಅಂದರೆ ನಮಗೆ ಯಾವಾಗ ತಲೆಯಲ್ಲಿ ಹೊಟ್ಟು ತುಂಬ ಬೀಳುವಂಥದ್ದು ಇರ್ಬೋದು, ಚರ್ಮದಲ್ಲಿ ಪುಡಿಗಳು ಜಾಸ್ತಿ ಬೀಳುವಂಥದ್ದು ಇರ್ಬೋದು. ಇದು ಮುಖ್ಯವಾದ ಲಕ್ಷಣ ಆಗಿರ್ತದೆ. ಸೊ ಈ ಕಾಯಿಲೆ ಬಂದಾಗ ನಾವು ಹೊರಗಡೆ ಹೋಗ್ಲಿಕ್ಕೆ ಕಷ್ಟ ಆಗ್ತದೆ, ನಮ್ಮ ಇಡೀ ಚರ್ಮ ಹಾಳಾಗ್ತದೆ. ಅದೇ ರೀತಿ ಪುಡಿ ಪುಡಿ ಬೀಳುವಂಥ ಒಂದು ಲಕ್ಷಣಗಳು ಬಂದಾಗ ಸಾಮಾಜಿಕವಾಗಿ ಅವನಿಗೆ ಹೊರಗೆ ಹೋಗ್ಲಿಕ್ಕೆ ಭಾರಿ ಕಷ್ಟ ಆಗ್ತದೆ. ಚರ್ಮದ ಬದಲಾವಣೆ ಆದ ಕೂಡಲೇ ಅವನಿಗೆ ಹಾಫ್ ಶರ್ಟ್ ಹಾಕ್ಲಿಕ್ಕೆ ಆಗೋದಿಲ್ಲ. ಅದೇ ರೀತಿ ತಲೆಯಲ್ಲಿ ಹೊಟ್ಟು ತುಂಬ ಇರ್ತದೆ, ಅಥವಾ ಒಂದು ದೇವಸ್ಥಾನಕ್ಕೆ ಹೋದಾಗ ಶರ್ಟ್ ತೆಗಿಲಿಕ್ಕೆ ಆಗೋದಿಲ್ಲ. ಸೊ ಇದೊಂದು ಕ್ರೋನಿಕ್ ಡಿಸೀಸ್, ಅಂದರೆ ತುಂಬ ಸಮಯ ನಿಲ್ಲುವಂಥ ಒಂದು ಕಾಯಿಲೆ. ಸೊ ಇದನ್ನು ಹೇಗೆ ನಾವು ಮ್ಯಾನೇಜ್ ಮಾಡಬೇಕು, ಅದನ್ನು ನಾವು ಖಂಡಿತವಾಗಿ ನಾವು ಕಲ್ತ್ಕೊಳ್ಬೇಕು ಇವತ್ತು. ಸೊ ಇದನ್ನು ನಾವು ಆಹಾರದ ಮೂಲಕ ಖಂಡಿತವಾಗಿ ನಾವು ಮ್ಯಾನೇಜ್ ಮಾಡ್ಬೋದು. ಅದೇ ರೀತಿ ಆಯುರ್ವೇದದಲ್ಲಿ ಹೇಳಿದಂತಹ ಕೆಲವು ಚಿಕಿತ್ಸೆಗಳು, ಮುಖ್ಯವಾಗಿ ಪಂಚಕರ್ಮ ಚಿಕಿತ್ಸೆಗಳ ಮೂಲಕ ಈ ಕಾಯಿಲೆಯನ್ನು ನಾವು ಖಂಡಿತವಾಗಿ ಕಂಟ್ರೋಲ್ ಮಾಡ್ಬೋದು, ಗುಣ ಮಾಡ್ಬೋದು. ಸೊ ಹೇಗೆ ಮಾಡ್ಬೋದು? ಆಹಾರದಲ್ಲಿ ಮುಖ್ಯವಾಗಿ ನಾವು ನೋಡುವಾಗ ನಮ್ಮ ಡೈರಿ ಪ್ರಾಡಕ್ಟ್ ಅಂದರೆ ಹಾಲು ಮತ್ತು ಹಾಲಲ್ಲಿ ಮಾಡಿದ ಪದಾರ್ಥಗಳನ್ನು ಕಂಪ್ಲೀಟಾಗಿ ನಾವು ಸ್ಟಾಪ್ ಮಾಡಬೇಕಾಗ್ತದೆ. ಅದು ಹಾಲು ಇರ್ಬೋದು, ಮಜ್ಜಿಗೆ ಇರ್ಬೋದು, ಮೊಸರು ಇರ್ಬೋದು, ಹಾಲಲ್ಲಿ ಮಾಡಿದಂಥ ಪನ್ನೀರ್ ಇರ್ಬೋದು, ಹಾಲಲ್ಲಿ ಮಾಡಿದಂತಹ ಪಾಯಸ ಇರ್ಬೋದು, ಹಾಲಲ್ಲಿ ಮಾಡಿದಂಥ ಐಸ್ ಕ್ರೀಮ್ ಇರ್ಬೋದು, ಯಾವುದೇ ರಿಲೇಟೆಡ್ ಡೈರಿ ಪ್ರಾಡಕ್ಟ್ ನಾವು ಈ psoriasis ಅಂತ ಹೇಳುವಂಥ ಕಾಯಿಲೆಯಲ್ಲಿ ಕಂಪ್ಲೀಟಾಗಿ ಸ್ಟಾಪ್ ಮಾಡಬೇಕಾಗ್ತದೆ. ಎರಡನೇದಾಗಿ ಮುಖ್ಯವಾಗಿ ಈ ರಿಫೈನ್ಡ್ ಶುಗರ್, ನಾವು ಏನು ಈ ಬಿಳಿ ಸಕ್ಕರೆ ಏನು ಸಿಗ್ತದೆ ಹೊರಗಡೆ, ಅದನ್ನು ನಾವು ಖಂಡಿತವಾಗಿ ನಾವು ಕಂಪ್ಲೀಟಾಗಿ ಕಂಟ್ರೋಲ್ ಮಾಡಬೇಕಾಗ್ತದೆ. ಯಾಕೆಂದರೆ ಇದು ನಿಮ್ಮ ದೇಹದ ಒಳಗಿಂದ ಆಗುವಂಥ ಈ ಇನ್ಫ್ಲಮೇಟ್ರಿ ಅಥವಾ ಈ ಪ್ರೋಸೆಸ್ಸನ್ನು ಜಾಸ್ತಿ ಮಾಡುವಂಥ, ಉಲ್ಬಣ ಮಾಡುವಂಥ ಒಂದು ಕಾರಣ. ಹಾಲು ಹೇಗೆ ಒಂದು ಕಾರಣ, ಅದೇ ರೀತಿ ಈ ಸಕ್ಕರೆ, ಈ ವೈಟ್ ಶುಗರ್ ಸಹ ಒಂದು ಕಾರಣ. ಸಕ್ಕರೆಯಲ್ಲಿ ಮಾಡಿದಂಥ ಪೆಪ್ಸಿ ಇರ್ಬೋದು, ಕೋಲಾ ಇರ್ಬೋದು, ಸಕ್ಕರೆಯಲ್ಲಿ ಮಾಡಿದಂಥ ಸ್ವೀಟ್ಸ್ ಇರ್ಬೋದು, ಬೇಕರಿ ಐಟಮ್ ಇರ್ಬೋದು, ಇದನ್ನು ಕಂಪ್ಲೀಟಾಗಿ ನಾವು ಸ್ಟಾಪ್ ಮಾಡಬೇಕಾಗ್ತದೆ. ಮೂರನೇದಾಗಿ ಮೊಟ್ಟೆ ಮತ್ತು ಮೊಟ್ಟೆಯಲ್ಲಿ ಮಾಡಿದಂಥ ಅಂಶಗಳು. ಈ ಮೊಟ್ಟೆ ಅಂತ ಹೇಳುವಂಥದ್ದು ತುಂಬ ಎಲರ್ಜಿ ಇರುವಂಥ ಅಂಶ. ಯಾವಾಗ ನಾವು ಮೊಟ್ಟೆಯ ಅಂಶವನ್ನು ನಾವು ಜಾಸ್ತಿ ತಿಂತೇವೆ, ಮೊಟ್ಟೆ ಇರ್ಬೋದು, ಮೊಟ್ಟೆಯಲ್ಲಿ ಮಾಡಿದಂಥ ಪದಾರ್ಥ ಅಂತ ಕೇಕ್ ಇರ್ಬೋದು, ಮೊಟ್ಟೆಯಲ್ಲಿ ಮಾಡಿದಂಥ ಬೇರೆ ಬೇರೆ ಆಹಾರಗಳಿರ್ಬೋದು, ಇದನ್ನು ನಾವು ಖಂಡಿತವಾಗಿ ನಾವು ಸ್ಟಾಪ್ ಮಾಡಿದಾಗ ನಮ್ಮ ದೇಹದ ಒಳಗಿಂದ ಆಗುವಂಥ ಈ ಪ್ರೋಸೆಸ್ ಆಫ್ ಇನ್ಫ್ಲಮೇಷನ್ ಕಂಟ್ರೋಲಿಗೆ ಬರ್ತದೆ. ಆವಾಗ ನಮ್ಮ ಚರ್ಮದಲ್ಲಿ ಈ ಪ್ರೋಸೆಸ್ ಆಗುವಂಥ ಇನ್ಫ್ಲಮೇಷನ್ ಆಗಿ ಜೀವಕೋಶಗಳು ಸಾಯುವಂಥ ಪ್ರಕ್ರಿಯೆ ಕಮ್ಮಿ ಆಗ್ತಾ ಬರ್ತದೆ. ಅದೇ ರೀತಿ ನಮ್ಮ ಆಹಾರ ಅಂತ ನೋಡುವಾಗ ನಮ್ಮ ಫಿಶ್ ಒಂದು ಸಾಮಾನ್ಯವಾಗಿ ಬರುವಂಥ ಒಂದು ಆಹಾರ. ಸೊ ಮುಖ್ಯವಾಗಿ ಫಿಶಲ್ಲಿ ಕೆಲವು ಫಿಶ್ಗಳನ್ನು ನಾವು ಅವಾಯ್ಡ್ ಮಾಡಬೇಕಾಗ್ತದೆ. ಮುಖ್ಯವಾಗಿ ನಮ್ಮ ಕರಾವಳಿ ಭಾಗದಲ್ಲಿ ಸಿಗುವಂಥ ಬಂಗುಡೆ ಇರ್ಬೋದು, ಎಟ್ಟಿ ಇರ್ಬೋದು, ಏಡಿ ಇರ್ಬೋದು, ಇದನ್ನು ನಾವು ಖಂಡಿತವಾಗಿ ನಮ್ಮ ಪ್ಲೇಟಿಂದ ನಾವು ಬಿಡಬೇಕಾಗ್ತದೆ. ನಾಲ್ಕನೇದಾಗಿ ನಾವು ಆಹಾರದಲ್ಲಿ ಸಾಮಾನ್ಯವಾಗಿ ತಿನ್ನುವಂಥ ಈ ಗೋಧಿ ಮತ್ತು ಬಾರ್ಲಿ ಅಂತ ಹೇಳ್ತೇವೆ. ಇದು ಈ psoriasis ಅಂತ ಹೇಳುವಂಥ ಕಾಯಿಲೆಗೆ ಖಂಡಿತವಾಗಿ ಒಳ್ಳೆಯದು ಅಲ್ಲ. ಸೊ ಚಪಾತಿ ಇರ್ಬೋದು ಅಥವಾ ಬಾರ್ಲಿಯಲ್ಲಿ ಮಾಡಿದಂತಹ ಯಾವುದೇ ಪದಾರ್ಥಗಳು ಈ ಸೋರಿಯಾಸಿಸ್ಗೆ ಒಳ್ಳೆಯದಲ್ಲ. ಯಾಕೆಂದರೆ ಇದು ತಿಂದ ಕೂಡಲೇ ಇದರಲ್ಲಿ ನಮ್ಮ ದೇಹದಿಂದ ಒಳಗಿಂದ ಇನ್ಫ್ಲಮೇಷನ್ ಮಾಡುವಂಥ ಅಂಶಗಳು ಜಾಸ್ತಿಯಾಗಿ ಈ ಕಾಯಿಲೆ ಉಲ್ಬಣ ಆಗ್ತದೆ. ಇದು ಸ್ವಲ್ಪ ತಿನ್ನೋದು ಅಥವಾ ಜಾಸ್ತಿ ತಿನ್ನೋದು ಅಥವಾ ಸ್ವಲ್ಪನೇ ತಿಂತೇನೆ ಅಂತ ಹೇಳುವಂಥ ಕಾನ್ಸೆಪ್ಟ್ ಇಲ್ಲ. ಬಿಡುವಾಗ ಈ ಕಾಯಿಲೆ ಗುಣ ಆಗಬೇಕು ಅಂತ ಹೇಳುವಂಥ ಹಂಬಲ ಇದ್ದರೆ ಖಂಡಿತವಾಗಿ ಕಂಪ್ಲೀಟಾಗಿ ನಾವು ಬಿಡಬೇಕಾಗ್ತದೆ.
ಐದನೇದಾಗಿ ರಿಫೈನ್ಡ್ ಆಯಿಲ್, ನಾವು ಕಾರ್ನ್ ಆಯಿಲ್ ಇರ್ಬೋದು, ಸ್ಯಾಫ್ಲವರ್ ಆಯಿಲ್ ಇರ್ಬೋದು, ಇದೆಲ್ಲ ನಮ್ಮ ಈ psoriasis ಅಂತ ಹೇಳುವಂಥ ಕಾಯಿಲೆಗಳಿಗೆ ಒಳ್ಳೆಯದಲ್ಲ. ಇದನ್ನು ನಾವು ಖಂಡಿತವಾಗಿ ನಮ್ಮ ಆಹಾರದಿಂದ ಬಿಡಬೇಕಾಗ್ತದೆ. ಪ್ರತಿ ದಿವಸ ನಾವು ಅದನ್ನು ಯೂಸ್ ಮಾಡಿದರೆ ಆಗುವಂಥ ಪ್ರಕ್ರಿಯೆ, ಈ ಜೀವಕೋಶಗಳು ಸಾಯುವಂಥ ಪ್ರಕ್ರಿಯೆಯನ್ನು ಉಲ್ಬಣ ಮಾಡಲಿಕ್ಕೆ ಇದು ಒಂದು ಕಾರಣ. ಆರನೇದು ಮುಖ್ಯವಾಗಿ ನಾವು ತಿನ್ನುವಂಥ ಆಹಾರದಲ್ಲಿ ಬರುವಂಥ ಹೊರಗಿನ ಅಂಶಗಳು, ಮುಖ್ಯವಾಗಿ ಈ ಆರ್ಟಿಫಿಷಿಯಲ್ ಫುಡ್ ಅಂತ ಹೇಳ್ತೇವೆ, ಈ ಪ್ಯಾಕ್ಡ್ ರೆಡಿಮೇಡ್ ಫ್ರೈ ಮಾಡಿದಂಥ ಅಂಶಗಳು, ಈ ಹಳೆಯ ಎಣ್ಣೆಗಳು, ಇದು ಖಂಡಿತವಾಗಿ ಈ psoriasis ಅಂತ ಹೇಳುವಂಥ ಕಾಯಿಲೆಗೆ ಒಳ್ಳೆಯದಲ್ಲ. ಈಗ ನಾವೆಲ್ಲ ಏನಾಗಿದೆ ಅಂದರೆ ಹೊರಗಿನ ಫುಡ್ಡಿಗೆ ತುಂಬ ಡಿಪೆಂಡ್ ಆಗಿರುತ್ತೇವೆ ಅಲ್ವಾ? ಮುಖ್ಯವಾಗಿ ಈ ಪ್ಯಾಕ್ಡ್ ರೆಡಿಮೇಡ್ ಏನು ಫುಡ್ ಬರ್ತದೆ, ಇದು ಖಂಡಿತವಾಗಿ ಈ ಇನ್ಫ್ಲಮೇಷನ್ ಅಥವಾ ಈ ಪ್ರಕ್ರಿಯೆಯನ್ನು ಉಲ್ಬಣ ಮಾಡುವಂಥ ಒಂದು ಕಾರಣ. ಸೊ ಆಹಾರದಲ್ಲಿ ಮುಖ್ಯವಾಗಿ ಹೊರಗಿನ ಅಂಶಗಳನ್ನು ನಾವು ಖಂಡಿತವಾಗಿ ನಾವು ಸ್ಟಾಪ್ ಮಾಡಬೇಕಾಗ್ತದೆ. ಎಂಟನೇದಾಗಿ ಮುಖ್ಯವಾಗಿ ನಾವು ಕಾಣುವಂಥ ಆಹಾರದಲ್ಲಿ ಈ ಟ್ರಾನ್ಸ್ ಫ್ಯಾಟಿ ಆಸಿಡ್ ಅಂತ ಹೇಳ್ತೇವೆ, ಅಂದರೆ ಕನ್ವರ್ಟೆಡ್ ಕೊಬ್ಬುಗಳು, ಈ ಪೇಸ್ಟ್ರಿ ಇರ್ಬೋದು, ಕ್ರೀಮ್ಸ್ ಇರ್ಬೋದು, ಅಥವಾ ಈ ಮಯೋನೈಸ್ ಇರ್ಬೋದು, ಇದೆಲ್ಲ ಕನ್ವರ್ಟೆಡ್ ಫ್ಯಾಟ್, ಇದು ಕೆಟ್ಟ ಕೊಬ್ಬು, ಇದು ಕನ್ವರ್ಟ್ ಮಾಡಿದಂಥ ಒಂದು ಪ್ರೋಸೆಸ್ ಮಾಡಿದಂಥ ಒಂದು ಆಯಿಲ್ ಆಗಿರ್ತದೆ. ಸೊ ಯಾವಾಗ ಈ ಥರದ ಆಹಾರಗಳನ್ನು ನಾವು ಕಂಟಿನ್ಯೂಸ್ ಆಗಿ ತಿಂತ ಹೋಗ್ತೇವೆ ಅಥವಾ ಅದರ ಮೇಲೆ ಡಿಪೆಂಡ್ ಆಗಿರ್ತದೆ, ಯಾವಾಗ ನಮಗೆ psoriasis ಅದರ ಮೇಲೆ ಬಂದಿರ್ತದೆ ಅದು ಉಲ್ಬಣ ಆಗ್ತಾ ಹೋಗ್ತದೆ. ಯಾವಾಗ ಈ ಕಾಯಿಲೆ ಉಲ್ಬಣ ಆಗ್ತದೆ ಅದನ್ನು ಕಂಟ್ರೋಲ್ ಮಾಡಲಿಕ್ಕೆ ತುಂಬ ಕಷ್ಟ ಆಗ್ತದೆ. ಸೊ ಮುಖ್ಯವಾಗಿ ನಮ್ಮ ಆಹಾರದಲ್ಲಿ, ನಮ್ಮ ರುಟೀನಲ್ಲಿ ಈ ಟ್ರಾನ್ಸ್ ಫ್ಯಾಟಿ ಆಸಿಡ್ಸ್ ಅಥವಾ ಪೇಸ್ಟ್ರಿ ಇರ್ಬೋದು, ಕೇಕ್ ಇರ್ಬೋದು, ಈ ಕ್ರೀಮ್ಸ್ ಇರ್ಬೋದು, ಇದನ್ನೆಲ್ಲ ಕಂಪ್ಲೀಟ್ ಆಗಿ ನಾವು ಸ್ಟಾಪ್ ಮಾಡಬೇಕಾಗ್ತದೆ. ಎಂಟನೇದಾಗಿ ನಮ್ಮ ಆಹಾರದಲ್ಲಿ ಮುಖ್ಯವಾಗಿ ಮಾಂಸ ಅಂತ ಹೇಳುವಂಥದ್ದು ಕಾಮನ್ ಆಗಿರ್ತದೆ. ಈ ಮಾಂಸಾಹಾರಿಗಳಲ್ಲಿ ಮುಖ್ಯವಾಗಿ ರೆಡ್ ಮೀಟ್ ಏನು ತಿಂತೀರಿ, ಈ ಅಂಶಗಳು ಸಹ ಈ ಕಾಯಿಲೆಯನ್ನು ಉಲ್ಬಣ ಮಾಡಲಿಕ್ಕೆ ಕಾರಣ ಆಗ್ತದೆ. ಸೊ ನಿಮಗೆ ನಿಮ್ಮ psoriasis ಕಂಟ್ರೋಲಲ್ಲಿ ಇರಬೇಕು ಅಂತ ಇದ್ದರೆ ಈ ರೆಡ್ ಮೀಟನ್ನು ನೀವು ಕಂಪ್ಲೀಟ್ ಆಗಿ ಸ್ಟಾಪ್ ಮಾಡಬೇಕಾಗ್ತದೆ. ಒಂಬತ್ತನೇದಾಗಿ ನಾವು ತರುವಂಥ ಆಹಾರ ಪದಾರ್ಥಗಳು, ಮೇಯ್ನಾಗಿ ಈ ಪಾರ್ಸೆಲ್ ಫುಡ್ಗಳು ಏನು ನೋಡ್ತೇವೆ ನಾವು, ಕೆಮಿಕಲ್ಸ್ ಹಾಕಿರ್ತಾರೆ, ಅದರಲ್ಲಿ ಮುಖ್ಯವಾಗಿ ಕಲರ್ಸ್ ಹಾಕಿರ್ತಾರೆ, ಅಜಿನಮೋಟೊ ಹಾಕಿರ್ತಾರೆ, ಮತ್ತು ಟೇಸ್ಟಿಂಗ್ ಪೌಡರ್ ಹಾಕಿರ್ತಾರೆ. ಇದೆಲ್ಲ ನಮ್ಮ ದೇಹದಲ್ಲಿ ಈ ಸೋರಿಯಾಸಿಸ್ಗೆ ಉಲ್ಬಣ ಮಾಡಲಿಕ್ಕೆ ಒಂದು ಕಾರಣ ಆಗಿರ್ತದೆ. ಯಾರಿಗೆ psoriasis ತೊಂದರೆ ಇರ್ತದೆ ಅವರಿಗೆ ಆ ಕಾಯಿಲೆಯನ್ನು ನಾವು ಹತೋಟಿಯಲ್ಲಿ ಇರಬೇಕು ಅಂತಿದ್ರೆ ನಾವು ಹೊರಗಿನ ಪಾರ್ಸೆಲ್ ಫುಡ್ಗಳನ್ನು ನಾವು ಕಂಪ್ಲೀಟಾಗಿ ಕಂಟ್ರೋಲ್ ಮಾಡಲಿಕ್ಕೆ ಪ್ರಯತ್ನ ಮಾಡಬೇಕು. ಒಂದು, ಈ ಪಾರ್ಸೆಲ್ ಫುಡ್ಗಳು ಫ್ರೆಶ್ ಆಗಿರೋದಿಲ್ಲ, ಅಂದರೆ ಅದು ಫ್ರಿಜ್ಜಲ್ಲಿ ಇಡ್ತಾರೆ, ಅದನ್ನು ಫ್ರೈ ಮಾಡ್ತಾರೆ, ಅಥವಾ ಅದಕ್ಕೆ ಬೇರೆ ಬೇರೆ ಕೆಮಿಕಲ್ ಹಾಕುವಂಥ ಸಾಧ್ಯತೆಗಳು ಜಾಸ್ತಿ ಇರ್ತದೆ. ಅದಿರುವಾಗ ಈ ಕಾಯಿಲೆ ಯಾರಿಗೆ ಇರ್ತದೆ ಅದನ್ನು ಖಂಡಿತವಾಗಿ ನೀವು ಕಂಟ್ರೋಲ್ ಮಾಡಲೇಬೇಕಾಗ್ತದೆ. ಸೊ ಮನೆಯ ಊಟ ಅಂದ್ರೆ ಏನು? ಮನೆಯಲ್ಲಿ ಅನ್ನ, ಸಾರು, ಪಲ್ಯ ಅಥವಾ ಈ ದೋಸೆ, ಅಂದರೆ ಮೇಯ್ನಾಗಿ ಈ ಉದ್ದು ಹಾಕಿದಂಥ ದೋಸೆ ಸಹ ಅಷ್ಟು ಒಳ್ಳೆಯದಲ್ಲ. ಈ ಫರ್ಮೆಂಟೆಡ್ ಹುಳಿಯಾದ ಮಸಾಲೆ ದೋಸೆ, ಹುಳಿಯಾದ ಇಡ್ಲಿ, ಹುಳಿಯಾದ ಅಂಶಗಳು ಯಾವುದು ನಮ್ಮ ದೇಹಕ್ಕೆ ಈ ಆಹಾರ psoriasis ಅಂತ ಹೇಳುವಂಥ ಕಾಯಿಲೆಗಳಿಗೆ ಒಳ್ಳೆಯದಲ್ಲ. ಫ್ರೆಶ್ ಆಗಿ ನೀವು ಏನು ಪ್ರಿಪೇರ್ ಮಾಡ್ತೀರಿ, ಮುಖ್ಯವಾಗಿ ನೀರು ದೋಸೆ ಇರ್ಬೋದು, ಕಡುಬು ಇರ್ಬೋದು, ಅಥವಾ ರೈಸಲ್ಲಿ ಮಾಡಿದಂಥ ಅಂಶಗಳಿರ್ಬೋದು, ಇದೆಲ್ಲ ನಮ್ಮ ದೇಹದಲ್ಲಿ ಆಗುವಂಥ ಈ ಪ್ರಕ್ರಿಯೆಯನ್ನು ನಿಧಾನ ಮಾಡ್ತದೆ. ಪ್ರಕ್ರಿಯೆ ಅಂದರೆ ಈ ಇನ್ಫ್ಲಮೇಷನ್ ಅಥವಾ ನಮ್ಮ ಜೀವಕೋಶಗಳು ಏನು ಸಾಯುವಂಥ ಪ್ರಕ್ರಿಯೆ ಆಗ್ತದೆ, ಇದನ್ನು ನಿಧಾನ ಮಾಡುವಂಥ ಆಹಾರಗಳು, ಮುಖ್ಯವಾಗಿ ಈ ರೈಸಲ್ಲಿ ಮಾಡಿದಂಥ ಅಂಶಗಳು. ಬೆಳಿಗ್ಗೆ ನೀವು ನೀರು ದೋಸೆ ಅಥವಾ ಪುಂಡಿ ಅಥವಾ ಕಡುಬು ಇಂಥದ್ದು, ಮಧ್ಯಾಹ್ನ ಅನ್ನ ಸಾರು ಪಲ್ಯ, ರಾತ್ರಿ ಸಹ ಅನ್ನ ಸಾರು ಪಲ್ಯ, ಈ ಥರದ್ದು ನಾವು ತಿಂದಾಗ ಈ ಕಾಯಿಲೆ ಖಂಡಿತವಾಗಿ ಹತೋಟಿ ಇರ್ತದೆ. ಇದರೊಟ್ಟಿಗೆ ನಾವು ಮುಖ್ಯವಾಗಿ ಆಯುರ್ವೇದದಲ್ಲಿ ಹೇಳಿದಂತಹ ಈ ಪಂಚಕರ್ಮ ಚಿಕಿತ್ಸೆಗಳು, ನಾನಾಗಲೇ ಹೇಳಿದೆ, ದೇಹದಿಂದ ಉಲ್ಬಣ ಆಗುವಂಥ ಕಾಯಿಲೆ ಲಕ್ಷಣ ಬರುವುದು ಚರ್ಮದಲ್ಲಿ. ಸೊ ಬರೇ ಚರ್ಮಕ್ಕೆ ನಾವು ಮೇಲಿಂದ ಆಯಿಂಟ್ಮೆಂಟ್ ಹಚ್ಚೋದು ಅಥವಾ ಎಣ್ಣೆ ಹಚ್ಚೋದು ಖಂಡಿತವಾಗಿ ಈ ಕಾಯಿಲೆ ಹೋಗುವುದಿಲ್ಲ. ನಮ್ಮ ದೇಹದಿಂದ ಉಲ್ಬಣ ಆಗಿರುವಂಥ ಕಾಯಿಲೆಯನ್ನು ನಾವು ಗುಣ ಮಾಡಬೇಕು ಅಂತಿದ್ರೆ ನಮ್ಮ ದೇಹ ಶುದ್ಧ ಆಗಬೇಕು. ನಮ್ಮ ದೇಹದಲ್ಲಿರುವಂತಹ ಇನ್ಫ್ಲಮೇಟರಿ ಫ್ಯಾಕ್ಟರ್ಸ್ ಇರ್ಬೋದು, ಪಿತ್ತ ಇರ್ಬೋದು, ಎಲರ್ಜಿ ಇರ್ಬೋದು, ಯಾವಾಗ ಇದು ನಮ್ಮ ದೇಹದಿಂದ ಕಮ್ಮಿ ಆಗ್ತಾ ಬರ್ತದೆ, ಈ ಕಾಯಿಲೆ ನಿಧಾನವಾಗಿ ಕಮ್ಮಿ ಆಗ್ತಾ ಹೋಗ್ತದೆ. ಸೊ ಅದಕ್ಕೆ ಏನು ಮಾಡಬೇಕು? ನಮ್ಮ ಆಯುರ್ವೇದದಲ್ಲಿ ಹೇಳಿದಂಥ, ಪಂಚಕರ್ಮದಲ್ಲಿ ಹೇಳಿದಂಥ ವಮನ ಚಿಕಿತ್ಸೆ ಇರ್ಬೋದು, ಸ್ನೇಹನ ಚಿಕಿತ್ಸೆ ಇರ್ಬೋದು, ವಿರೇಚನ ಚಿಕಿತ್ಸೆ ಇರ್ಬೋದು. ನಮ್ಮ ಆಯುರ್ವೇದದಲ್ಲಿ ಈ ವಿರೇಚನ ಅಂತ ಇರ್ಬೋದು ಅಥವಾ ವಮನ ಅಂತ ಹೇಳುವಂಥ ಒಂದು ಚಿಕಿತ್ಸೆ ಇದೆ. ಇದು ಪಂಚಕರ್ಮದಲ್ಲಿ ಹೇಳಿದಂಥ ಶೋಧನ ಚಿಕಿತ್ಸೆ. ಅಂದರೆ ನಮ್ಮ ದೇಹವನ್ನು ಶೋಧನ ಮಾಡೋದು, ಶುದ್ಧ ಮಾಡೋದು. ಯಾವಾಗ ನಮ್ಮ ಚರ್ಮವನ್ನು ಸಾಯಿಸುವಂಥ ಪ್ರಕ್ರಿಯೆ ಜಾಸ್ತಿ ಆಗ್ಲಿಕ್ಕಿರುವಂಥ ಕಾರಣಗಳು ನಮ್ಮ ದೇಹದಿಂದ ಕಮ್ಮಿ ಆಗ್ತದೆ, ಆವಾಗ ಈ ಕಾಯಿಲೆ ಕಂಟ್ರೋಲಿಗೆ ಬರ್ತದೆ, ಹತೋಟಿಗೆ ಬರ್ತದೆ. ಸೊ ನಾವು ಆಯುರ್ವೇದದಲ್ಲಿ ಈ ಚಿಕಿತ್ಸೆಗಳನ್ನು ನಾವು ಮಾಡ್ತೇವೆ. ಈ ಚಿಕಿತ್ಸೆಗಳನ್ನು ನಾವು ಮಾಡಿದಾಗ ನಮ್ಮ ದೇಹದಲ್ಲಿ ಉಲ್ಬಣ ಆಗಲಿಕ್ಕೆ, ಈ psoriasis ಅಂತ ಹೇಳುವಂಥ ಕಾಯಿಲೆ ಉಲ್ಬಣ ಆಗ್ಲಿಕ್ಕಿರುವಂಥ ಕಾರಣಗಳಾಗಿರುವಂಥ ಇನ್ಫ್ಲಮೇಟರಿ ಫ್ಯಾಕ್ಟರ್ಸ್ ಇರ್ಬೋದು, ಅಥವಾ ಎಲರ್ಜಿ ಇರ್ಬೋದು, ಅಥವಾ ನಾವು ಆಯುರ್ವೇದದಲ್ಲಿ ಹೇಳಿದಂಥ ಪಿತ್ತ ಇರ್ಬೋದು, ಇದು ಕಮ್ಮಿ ಆದಾಗ ಈ ಕಾಯಿಲೆ ಹತೋಟಿಗೆ ಬರ್ತದೆ. ಯಾವಾಗ ನಾವು ಪಂಚಕರ್ಮ ಚಿಕಿತ್ಸೆ ಮಾಡ್ತೇವೆ, ಅದರೊಟ್ಟಿಗೆ ನಾನು ಈಗ ಹೇಳಿದಂಥ ಆಹಾರ ಪದ್ಧತಿ, ಈಗ ನಮ್ಮ ದೇಹ ಶುದ್ಧ ಆಗಿದೆ, ನಾವೀಗ ಒಂದು ವಾರ ಅಥವಾ ಒಂದು 10 ದಿವಸ 15 ದಿವಸ ಪಂಚಕರ್ಮ ಚಿಕಿತ್ಸೆ ಮಾಡಿದ್ದೆವು. ಅದಾದ ಮೇಲೆ ದೇಹವನ್ನು ಶುದ್ಧ ಮಾಡಿಕೊಟ್ಟಿದ್ದೇವೆ. ಶುದ್ಧ ಆದ ಮೇಲೆ ಯಾವಾಗ ನೀವು ನಾನು ಹೇಳಿದಂಥ ಈಗ ಹೇಳಿದಂಥ ಪಥ್ಯವನ್ನು ನೀವು ಮಾಡ್ತೀರಿ, ಆವಾಗ ಈ ಕಾಯಿಲೆಯನ್ನು ನಾವು ಹತೋಟಿಗೆ ತರಲಿಕ್ಕಾಗ್ತದೆ. ಯಾಕಂದರೆ ಈ ಕಾಯಿಲೆ ದೇಹದ ಕಾಯಿಲೆ. ಯಾವಾಗ ದೇಹದಲ್ಲಿ ಉಲ್ಬಣ ಆಗಲಿಕ್ಕೆ ಕಾರಣಗಳು ಇಲ್ಲ, ಆಗ ನಿಧಾನವಾಗಿ ನಿಮ್ಮ ಚರ್ಮದಲ್ಲಿ ಆಗುವಂಥ ಈ ಪ್ರಕ್ರಿಯೆ ನಿಧಾನವಾಗಿ ಕಮ್ಮಿ ಆಗ್ತಾ ಬರ್ತದೆ.
ಸೊ ಅದಕ್ಕೆ ನಿರಂತರವಾದ ಪಥ್ಯ, ಅದೇ ರೀತಿ ಈ ಪಂಚಕರ್ಮ ಚಿಕಿತ್ಸೆ, ಇದನ್ನು ನಾವು ಮಾಡ್ತಾ ಇರುವಾಗ ಈ ಕಾಯಿಲೆಯನ್ನು ನಾವು ಹತೋಟಿಯಲ್ಲಿರ್ಬೋದು. ಅದೇ ರೀತಿ ಮುಂದೆ ಬರದಾಗೆ ನಾವು ಮಾಡ್ಬೋದು.